ಹಳ್ಳಿ ಸಿದ್ದೇಗೌಡ. ಬಿಗ್‌ಬಾಸ್ ಮುಗಿದ್ರು ಮಾತಿನ ಚಕಮಕಿ. Ashwini Gowda Chaitra Kundapura talk war. ಗೀಚಿದ್ದ ವಿಚಾರಕ್ಕೆ ಇಬ್ಬರ ಮಧ್ಯೆ ಜಟಾಪಟಿ. Reels star Reshma aunty suicide. ಕಾಸರಗೋಡಿನಲ್ಲಿ ಶವವಾಗಿ ಇನ್ಫ್ಲೂಯೆನ್ಸರ್ ಪತ್ತೆ. ಆತ್ಮಹತ್ಯೆ ಸಂಬಂಧ ಪೊಲೀಸರು. ಬಿಗ್‌ಬಾಸ್ ಗಲಾಟೆ ಕಥೆ ಅಶ್ವಿನಿಪುರ ಜೊತೆ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವಾರ್ ಅಂತೂ ನಡೀತಾ ಇದೆ. ಚೈತ್ರಾ ಕುಂದಾಪುರ ಅಶ್ವಿನಿ ಶರಂಪರ ಜಗಳ ಆಡ್ತಾ ಇದ್ದಾರೆ. ಬಿಗ್‌ಬಾಸ್ ಗಲಾಟೆಯ ಕಥೆ ashwini gowda ಚೈತ್ರಾ ಕುಂದಾಪುರ ಜೊತೆ ಆ ರೀತಿಯಲ್ಲಿ ಗಲಾಟೆ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಚೈತ್ರಾ ಕುಂದಾಪುರ ಅಶ್ವಿನಿ ಇಬ್ಬರು ಕೂಡ ಜಗಳ ಆಡ್ತಾ ಇದ್ದಾರೆ. ಬಿಗ್‌ಬಾಸ್ ಸೀಸನ್ ಮುಗಿದ ನಂತರವೂ ಕೂಡ ಪರಚಿದ ಜಗಳ ಅಂತೂ ಮುಗಿತಾ ಇಲ್ಲ. ashwini gowda PR team ವಿರುದ್ಧ ಚೈತ್ರಾ ಕುಂದಾಪುರ ಅವರು ಸಿಡಿದೆದ್ದಿದ್ದಾರೆ. ಚೈತ್ರಾ ಕುಂದಾಪುರ ಅವರನ್ನ ಪ್ರಾಣಿಗೆ ಹೋಲಿಸಿದ್ದ ashwini gowda ಇನ್ಸ್ಟಾಗ್ರಾಮ್ ಪೋಸ್ಟ್ ಮೂಲಕ ಅಶ್ವಿನಿ ಗೌಡಗೆ ಚೈತ್ರ ಟಕ್ಕರ್ ಕೊಟ್ಟಿದ್ದಾರೆ. ashwini gowda ಪರ ನಿಂತು ಫುಲ್ ಬ್ಯಾಟ್ ಬೀಸಿದ ಆಂಕರ್ ಜಾಹ್ನವಿ ಸಖತ್ ವೈರಲ್ ಆಗಿದೆ. ashwini gowda ಚೈತ್ರಾ ಕುಂದಾಪುರ ಅವರ ಟಾಕ್ ವಾರ್. ಅಸಲಿಗೆ ಈ ಯುದ್ಧ ಶುರು ಮಾಡಿದ್ದು ಯಾರು, ಅಶ್ವಿನಿನ ಅಥವಾ ಚೈತ್ರಾ ಕುಂದಾಪುರನ? ಯಾರು ಏನಂದ್ರು, ಇಲ್ಲಿ ಯಾರ ತಪ್ಪಿದೆ? ಅಶ್ವವೇಗದಲ್ಲಿ ಕಂಪ್ಲೀಟ್ ಮಾಹಿತಿ ನಿಮ್ಮ ಮುಂದೆ. ಬಿಗ್‌ಬಾಸ್ ಗಲಾಟೆ ಕಥೆ ashwini gowda ಚೈತ್ರಾ ಕುಂದಾಪುರ ಜೊತೆ ಸೋಷಿಯಲ್ ಮೀಡಿಯಾದಲ್ಲಿ ಚೈತ್ರಾ ಕುಂದಾಪುರ ಅಶ್ವಿನಿ ಶರಂಪುರ ಜಗಳ ಆಡ್ತಾರೆ. ಬಿಗ್‌ಬಾಸ್ ಸೀಸನ್ ಮುಗಿದ ನಂತರವೂ ಕೂಡ ಈ ಒಂದು ಪರಚಿದ ಜಗಳ ಮುಗಿದಿಲ್ಲ. ashwini gowda PR team ವಿರುದ್ಧವಾಗಿ ಚೈತ್ರಾ ಕುಂದಾಪುರ ಅವರು ಸಿಡಿದೆದ್ದಿದ್ದಾರೆ. ಚೈತ್ರಾ ಕುಂದಾಪುರ ಅವರನ್ನ ಪ್ರಾಣಿಗೆ ಹೋಲಿಸಿದ್ದ ashwini gowda ಇನ್ಸ್ಟಾಗ್ರಾಮ್ ಪೋಸ್ಟ್ ಮೂಲಕ ಅಶ್ವಿನಿ ಗೌಡಗೆ ಚೈತ್ರ ಟಕ್ಕರ್ ಕೊಟ್ಟಿದ್ದಾರೆ. ashwini gowda ಪರ ನಿಂತು ಫುಲ್ ಬ್ಯಾಟ್ ಬೀಸಿದ್ದಾರೆ ನಿರೂಪಕಿ ಜಾಹ್ನವಿ. ಸಖತ್ ವೈರಲ್ ಆಗಿದೆ ashwini gowda ಚೈತ್ರಾ ಕುಂದ. ಅಸಲಿಗೆ ಈ ಯುದ್ಧ ಶುರು ಮಾಡಿದ್ಯಾರು, ಅಶ್ವಿನಿನ ಅಥವಾ ಚೈತ್ರ ಶುರು ಮಾಡಿದ್ರ? ಇದರಲ್ಲಿ ಯಾರದ್ದು ತಪ್ಪಿದೆ, ಯಾರು ಏನಂದ್ರು? ಅಶ್ವವೇಗದಲ್ಲಿ ಕಂಪ್ಲೀಟ್ ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಈ ಒಂದು ಬಿಗ್‌ಬಾಸ್ ಮುಗಿದಿದೆ. ಈ ಒಂದು ಬಿಗ್‌ಬಾಸ್ ನಲ್ಲಿ ಗಿಲ್ಲಿ ನಟ ಗೆಲುವಿನ ನಗೆಯನ್ನ ಬೀರಿದ್ದಾರೆ. ಆಲ್ರೆಡಿ ಬಿಗ್‌ಬಾಸ್ ಸೀಸನ್ ಮುಗಿದ್ರೂ ಕೂಡ ಈ ಒಂದು ಚೈತ್ರ ಮತ್ತೆ ashwini gowda ಗಲಾಟೆ ಮುಂದುವರೆದಿದೆ. ಇನ್ನು ಬಿಗ್‌ಬಾಸ್ ನಲ್ಲಿ ಯಾವ ರೀತಿ ಗಲಾಟೆ ಮಾಡ್ಕೊಂಡಿದ್ರು ನಿಮ್ಗೆಲ್ರಿಗೂ ಕೂಡ ಗೊತ್ತೇ ಇದೆ. ಒಂದು ಗೇಮ್ ಅಂತ ಬಂದಾಗ ಆ ಒಂದು ಗೇಮ್ ನಲ್ಲಿ ಪರಿಚಯ ಅದಾಗಿರಬಹುದು ಅಥವಾ ಕೆಲವೊಂದಿಷ್ಟು ಜಗಳಗಳು ಸರ್ವೇ ಸಾಮಾನ್ಯವಾಗಿ ಆಗುತ್ತೆ. ಬಿಗ್‌ಬಾಸ್ ನಲ್ಲಿ ಕೆಲವೊಂದಿಷ್ಟು ವಿನೂತನವಾದಂತಹ ಗೇಮ್ ಅನ್ನ ಡಿಸೈನ್ ಮಾಡಿರ್ತಾರೆ. ಆ ಒಂದು ಗೇಮಿನ ರೂಲ್ಸ್ ರೆಗ್ಯುಲೇಷನ್ ಎಲ್ಲರೂ ಕೂಡ ಫಾಲೋ ಮಾಡಬೇಕಾಗುತ್ತೆ. ಸದ್ಯಕ್ಕೆ ಆ ಒಂದು ಗೇಮ್ ನಲ್ಲಿ ashwini gowda ಅವರಿಗೆ ಪರಿಚಿದ್ದಾರೆ chaitra kundapur ಅಂತ ಕೂಡ ಹೇಳಲಾಗಿತ್ತು. ಆ ಒಂದು ಗೇಮ್ ಆಡುವಂತಹ ಸಂದರ್ಭದಲ್ಲೂ ಕೂಡ ashwini gowda ಅವರು ಇದನ್ನೇ ಹಿಡಿದಿದೆ. ಆ ಒಂದು bigg boss ಕಪ್ಪನ್ನ ಗಿಲ್ಲಿ ನಟ ತಮ್ಮದಾಗಿಸ್ಕೊಂಡಿದ್ದಾರೆ. ಇಷ್ಟೆಲ್ಲ ಆದ್ರೂ ಕೂಡ ಈಗಲೂ ಕೂಡ ಈ ಒಂದು ಪರಚಿದ ಜಗಳ ಜೋರಾಗಿ ನಡೀತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ನೀವು ಕೂಡ ಗಮನಿಸ್ತಾ ಇದ್ದೀರಾ ಯಾವ ರೀತಿ ಪೋಸ್ಟ್ ಹಂಚ್ಕೊಂಡಿದ್ದಾರೆ. ಜೊತೆಗೆ ಈ ಒಂದು ಪೋಸ್ಟ್ ಎಲ್ಲೆಡೆ ಈಗ ವೈರಲ್ ಕೂಡ ಆಗ್ತಾ ಇದೆ. ಇದರಲ್ಲಿ ಯಾರದ್ದು ತಪ್ಪು ಯಾರದ್ದು ಸರಿ ಅದು ಕೂಡ ಬಹಳ ಮುಖ್ಯ ಆಗುತ್ತೆ. ಈಗ ಒಂದು ಗೇಮ್ ಅಂತ ಅಂದಾಗ ಸರ್ವೇ ಸಾಮಾನ್ಯವಾಗಿ ಕೆಲವೊಂದಿಷ್ಟು ಏಟ್ ಆಗೋದಾಗಿರ್ಬೋದು, ಅದೆಲ್ಲವೂ ಕೂಡ ಕಾಮನ್ ಅಂತ ಹೇಳಬಹುದು. ಆದ್ರೆ ಸದ್ಯಕ್ಕಂತೂ ashwini gowda ಅವರು chaitra kundapura ವಿರುದ್ಧವಾಗಿ ಗುಡುಗಿದ್ರು. ಇನ್ನು ನೀವು ಕೂಡ ಗಮನಿಸ್ತಾ ಇದ್ದೀರಾ ashwini gowda ಅವರು ಏನೆಲ್ಲ ಟ್ವೀಟ್ ಮಾಡಿದ್ದಾರೆ ಅಥವಾ ಪೋಸ್ಟ್ ಮಾಡಿದ್ದಾರೆ ಅಂತ. ನನ್ನ ಶಕ್ತಿ ಯಾವಾಗಲೂ ಶಾತು ಘನತೆಯಲ್ಲಿ ಬೇರೂರಿದೆ, ನನ್ನಲ್ಲಿ ನಾಟಕೀಯತೆ ಇಲ್ಲ, ನಾನು ಯಾವುದೇ ಕಾರ್ಡ್ ಬಳಸಿಲ್ಲ, ಯಾವುದೇ ಕಾರ್ಡ್ ಬಳಸದೆ ದೃಢವಾಗಿ ನಿಂತು ಆಟ ಆಡಿದವಳು ನಾನು. ನಾವು ಹೇಗಿದ್ರು ನಮ್ಮನ್ನ ಜನ ಇಷ್ಟಪಡ್ತಾರೆ. ನನಗೆ ಯಾವುದೇ ಭಾವನಾತ್ಮಕ ಕಥೆಗಳು, ಯಾವುದೇ ಪೋಸ್ಟ್ಗಳ ಅಗತ್ಯ ಇಲ್ಲ. ಯಾವಾಗಲೂ ನಾನು ಧೈರ್ಯದಿಂದ ಮಾತನಾಡ್ತೇನೆ. ಇನ್ನು ಸಿಂಹವೂ ನಾನು ಸಿಂಹ ಅಂತ ಎಂದಿಗೂ. ಸದ್ಯಕ್ಕೆ ಒಂದು ashwini gowda ಪೋಸ್ಟ್ ಆಗಿರಬಹುದು ಅಥವಾ chaitra kundapura ಅವರ ಈ ಒಂದು ಪೋಸ್ಟ್ಗೆ ರಿಯಾಕ್ಷನ್ ಆಗಿರಬಹುದು, ಬಹಳ ವೈರಲ್ ಅಂತೂ ಆಗ್ತಾ ಇದೆ. ನೀವು ಗಮನಿಸ್ತಾ ಇದ್ರೆ ಏನೆಲ್ಲ ಪೋಸ್ಟ್ ಮಾಡಿದ್ದಾರೆ ಅಂತ. ಬಿಗ್‌ಬಾಸ್ ಮುಗಿದ್ರು ಬಾಸ್ ಸ್ಪರ್ಧಿಗಳ ಈ ಒಂದು ಕಿತ್ತಾಟ ಅದು ಮುಗಿಯೋ ರೀತಿ ಕಾಣ್ತಾನೆ ಇಲ್ಲ. ಏಕೆಂತಂದ್ರೆ ಸದ್ಯಕ್ಕೆ ಈ ಒಂದು bigg boss ಮುಗ್ದಿದ್ದೇ ಆಗಿದೆ. ಅದರ ಜೊತೆಗೆ ಈಗ ಗಿಲ್ಲಿ ಹವಾ ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ. ಯಾಕೆಂತಂದ್ರೆ bigg boss ನೀವು ಕೂಡ ನೋಡಿರ್ತೀರಾ ಗಿಲ್ಲಿ ಹವಾ ಯಾವ ರೀತಿ ಇತ್ತು. ಈಗ ಹೋದಲ್ಲಿ ಬಂದಲ್ಲಿ ಗಿಲ್ಲಿ ಕ್ರೇಜ್ ಈಗಲೂ ಕೂಡ ಇದೆ. ಅಂದ್ರೆ ಬಿಗ್‌ಬಾಸ್ ನಲ್ಲಿ ಇದ್ದಾಗ ಜನರು ಗಿಲ್ಲಿಯನ್ನ ನೋಡ್ತಾ ಇದ್ದಿದ್ದ ರೀತಿ ಆಗಿರ್ಬಹುದು, ಕೊಟ್ಟಂತಹ ಸಪೋರ್ಟ್ ಆಗಿರ್ಬಹುದು. ಅದರ ಜೊತೆಗೆ ಅಶ್ವಿನಿ ಗೌಡಗೂ ಕೂಡ ಅದೇ ರೀತಿ ಸಪೋರ್ಟ್. ಈ ಒಂದು ವೈಲ್ಡ್ ಕಾರ್ಡ್ ಸ್ಪರ್ಧೆಯಾಗಿ chaitra kundapura ಅವರು ಕೂಡ ಹೋಗ್ತಾರೆ. ಹೋದಂತಹ ಸಂದರ್ಭದಲ್ಲಿ Ashwini Gowda ವರ್ಸಸ್ chaitra kundapura ಇಬ್ರದ್ದು ವಾರ್ ಕೂಡ ಜೋರಾಗಿತ್ತು. ಇನ್ನು ಗೇಮ್ ಆಡುವಂತಹ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಏಟ್ಗಳು ಕೂಡ ಆಗಿತ್ತು. ಇನ್ನು ashwini gowda ನೀವು ಗಮನಿಸಿದ್ರೆ ಏನೆಲ್ಲ ಪೋಸ್ಟ್ ಮಾಡಿದ್ದಾರೆ ಅಥವಾ ಟ್ವೀಟ್ ಮಾಡಿದ್ದಾರೆ ಅಂತ. ಇನ್ನು ಇದರ ಜೊತೆಗೆ chaitra kundapura ವರ್ಷನ್ ಏನು ಕೂಡ ಬಹಳ ಮುಖ್ಯ ಆಗುತ್ತೆ. ಹಾಗಾದ್ರೆ chaitra kundapura ಅವರು ಇದಕ್ಕೆ ಏನ್ ಹೇಳಿದ್ದಾರೆ ಗಮನಿಸ್ತಾ ಇದ್ದಾರಾ? chaitra kundapura ಅವರ ರಿಯಾಕ್ಷನ್: ನನ್ನ ದೇಹದ ಮೇಲೂ ಉಗುರುಗಳ ಗುರುತುಗಳಿದ್ದಾವೆ, ನನಗಿಂತ ಬಲಿಷ್ಠರು ನನ್ನ ಮೇಲೆ ಬಲ ಪ್ರಯೋಗ ಮಾಡಿದ್ದಾರೆ, ಮುಟ್ಟಿನ ಸಮಯದಲ್ಲಿ ನನ್ನ ಕುತ್ತಿಗೆ ಹಿಡಿದು ತಿರುಗಿಸಿದ್ದಾರೆ, ನಾನು ಏನೇ ಮಾಡಿದ್ರು ನೋವು ಕಮ್ಮಿ ಆಗಿರ್ಲಿಲ್ಲ, ಆದ್ರೆ ನಾನು ಕೂಡ ಇದನ್ನೆಲ್ಲ ಹೇಳಬಹುದು, ಆದ್ರೆ ಹೇಳಲು ನನ್ನ ಬಳಿ ಯಾವುದೇ ಒಂದು ಪೇಯ್ಡ್ PR team ಇಲ್ಲ, ಇಲ್ಲಿ ಗೌರವಕ್ಕೆ ಬೆಲೆ ಇಲ್ಲ, ದುಡ್ಡು ಕೊಟ್ಟ ಪಿಆರ್ಗೆ ಬೆಲೆ ಜಾಸ್ತಿ, ashwini gowda ಅವರ ಹೆಸರೇಳದೆ ಡೈರೆಕ್ಟ್ ಟಾಂಗ್ ಕೊಟ್ಟ chaitra kundapur ಅವರು. ನೀವು ಗಮನಿಸ್ತಾ ಇದ್ರ ಆ ಒಂದು ರಿಯಾಕ್ಷನ್ ಅಥವಾ ಒಂದು ಅನ್ನ ಗಮನಿಸ್ತಾ ಹೋದ್ರೆ ಇದು ashwini gowda ಅವರಿಗೆ ಹೇಳದಂತಿದೆ. ಯಾಕೆಂತಂದ್ರೆ ashwini gowda ಅವರು ಆರೋಪ ಮಾಡಿದ್ರು, chaitra kundapur ಅವರ ಉಗುರು ನನಗೆ ತಾಕಿದೆ, ಉಗುರಿನಲ್ಲಿ ಪರ್ಚಿದ್ದಾರೆ ಎಂಬ ಆರೋಪವನ್ನ ಮಾಡಿದ್ರು. ಅದಕ್ಕೆ ಈಗ ಟಾಂಗ್ ಕೊಡುವ ಕೆಲಸವನ್ನ chaitra kundapura ಅವರು ಕೂಡ ಮಾಡಿದ್ದಾರೆ. ನನಗೆ ಮುಟ್ಟಿನ ಸಮಯ ಇತ್ತು, ಆ ಒಂದು ಮುಟ್ಟಿನ ಸಮಯ ಇದ್ರೂ ಕೂಡ ಅವ್ರು ನನ್ನನ್ನು ಅರ್ಥ ಮಾಡ್ಕೊಂಡಿಲ್ಲ, ನನ್ನ ಕುತ್ತಿಗೆನ ಹಿಡಿದು ತಿರುಗಿಸಿದ್ದಾರೆ. ನಾನು ಏನೇ ಮಾಡಿದ್ರು ನೋವು ಕಮ್ಮಿ ಆಗಿರೋದಿಲ್ಲ, ಆದ್ರೆ ನಾನು ಕೂಡ ಇದನ್ನೆಲ್ಲ ಹೇಳಬಹುದಾಗಿತ್ತು, ಅದು ಯಾವುದೇ ರೀತಿಯ ಪೇಯ್ಡ್ PR team ಇಲ್ಲ ಅಂತ ಸದ್ಯಕ್ಕೆ ಅಶ್ವಿನಿ ಗೌಡಗೆ ಟಾಂಗ್ ಕೊಡುವ ಕೆಲಸವನ್ನ ಮಾಡಿದ್ದಾರೆ. ಹೆಸರು ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರೋಜಾ. ರೋಜಾ, ಸದ್ಯಕ್ಕೆ bigg boss ಮುಗಿದಿದೆ, bigg boss ಮುಗಿದು ಗಿಲ್ಲಿ ನಟ ಒಂದು ಕಪ್ಪನ್ನ ತಮ್ಮದಾಗಿಸ್ಕೊಂಡಿದ್ದಾರೆ. ಆದ್ರೆ ಈಗ ashwini gowda ಮತ್ತೆ chaitra kundapura ಅವರ ಒಂದು ವಾರ್ ಸೋಷಿಯಲ್ ಮೀಡಿಯಾದಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಏನೆಲ್ಲ ಅಪ್ಡೇಟ್ ಇದೆ, ಜೊತೆಗೆ ashwini gowda ವರ್ಷನ್ ಏನು, ಜೊತೆಗೆ chaitra kundapura ಅವರ ವರ್ಷನ್ ಏನು ರೋಜಾ?
ಹೌದು, ಏನಂತ ಹೇಳಿದ್ರೆ ಸಾಹಿತ್ಯ ಏನಪ್ಪಾ ಆಗ್ತಿದೆ ಅಂತ ಅನ್ಸುತ್ತೆ. ನಿನ್ನೆ ರಾತ್ರಿ ಆಗಿರುವಂತಹ ಚರ್ಚೆಗಳಿವೆಲ್ಲವೂ ಕೂಡ ನಾನು ಅಶ್ವಿನಿ ಅವರನ್ನಾಗ್ಲಿ ಮತ್ತೆ chaitra kundapura ಅವ್ರನ್ನಾಗ್ಲಿ ಜಾನ್ವಿ ಅವ್ರನ್ನಾಗ್ಲಿ ಸಂಪರ್ಕ ಮಾಡುವಂತಹ ಪ್ರಯತ್ನ ಮಾಡಿದೆ. ಬಟ್ ಯಾರು ಕೂಡ ಈ ವಿಚಾರಕ್ಕೆ ಮಾತನಾಡೋದಕ್ಕೆ ಮುಂದೆ ಬರ್ತಾ ಇಲ್ಲ. ಬಟ್ ಅಂದ್ರೆ ಕಮೆಂಟ್ಗಳಲ್ಲಿ ಆ ರೀತಿಯಾಗಿ ಏನಪ್ಪಾ bigg boss ಅನ್ನುವಂಥದ್ದು ಒಂದು ಆಟ ಅಷ್ಟೇ, ಅದು ಮುಗಿದ ಮೇಲೂ ಕೂಡ ಈ ರೀತಿ ಹೊರಗಡೆ ಕಚ್ಚಾಡ್ಕೊಳ್ತಾ ಇರೋದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಹಾಗೆ ಸಾಕಷ್ಟು ಕಮೆಂಟ್ಗಳು ಕೂಡ ಪಾಸಿಟಿವ್ ನೆಗೆಟಿವ್ ಆಗಿ ಅಂತ ಹೇಳಿದ್ರೆ bigg boss ಮುಗಿದ ಮೇಲೂ ಕೂಡ ಈ ಮಾತಿನ ಚಕಪಕಿ ಮುಂದುವರಿತಾ ಇರುವಂತದ್ದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇರುವಂತಹ ವಿಚಾರ ಕೂಡ ಸಾಹಿತ್ಯ. ಜೊತೆಗೆ ಅಶ್ವಿನಿ PR team ವಿರುದ್ಧ ಇದೀಗ chaitra kundapura ಅವರು ಸಿಡಿದೆದ್ದಿರುವಂತದ್ದು. Because ಯಾಕೆ ಅಂತ ಹೇಳಿದ್ರೆ chaitra kundapura ಅವರನ್ನ ಪ್ರಾಣಿಗೆ ಹೋಲಿಸಿದ್ದಾರೆ. ಅಂದ್ರೆ ಅಶ್ವಿನಿ ಅವರೇ ಮಾಡಿರುವಂತದ ಅಥವಾ PR team ಕಡೆಯಿಂದ ಮಾಡಿರುವಂತದ ಕರೆಕ್ಟ್ ಆಗಿ ಸ್ಪಷ್ಟನೆ ಇಲ್ಲ. ಬಟ್ chaitra kundapura ಅವರು ಯಾಕೆ ಈ ರೀತಿಯಾಗಿ ಮಾಡ್ತಿದ್ದಾರೆ ಅನ್ನುವಂತಹ ವಿಚಾರವಾಗಿ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಇನ್ಸ್ಟಾಗ್ರಾಮ್ ಪೋಸ್ಟ್ ಮೂಲಕ ಅಶ್ವಿನಿ ಗೌಡಗೆ ಟಾಂಗ್ ಕೊಟ್ಟಿದ್ದಾರೆ ಚೈತ್ರ. Because ಆ ಪೋಸ್ಟ್ ಯಾವಾಗ ವೈರಲ್ ಆಗ್ತಾ ಇತ್ತು, ಹೌದು ಅಶ್ವಿನಿ ಅವರು ಟಾಸ್ಕ್ ಗಳನ್ನ ಆಡ್ತಾ ಇದ್ರು, ಟಾಸ್ಕ್ಗೋಸ್ಕರ ಎಷ್ಟು ಕಷ್ಟ ಬೇಕಾದ್ರೂ ಪಡ್ತಾ ಇದ್ರು, ಟಾಸ್ಕ್ ಕ್ವೀನ್ ಅಂತಾನೆ ಹೇಳಿ ಕರಿತಾ ಇದ್ರು. ಹೌದು, ಟಾಸ್ಕ್ ಆಡ್ಬೇಕಾದ್ರೆ ಏನೋ ಒಂದು ಗಾಯ, ಸಣ್ಣ ಪುಟ್ಟ ಗಾಯಗಳಾಗಿರ್ಬೋದು, ಪೇನ್ ಆಗಿರ್ಬೋದು ಆಗತ್ತೆ. ಬಟ್ ಎಲ್ಲವೂ ಕೂಡ ಗೆಲ್ಲೋದಕ್ ಮಾಡಿರುವಂತಹ ಹೋರಾಟಗಳಾಗಿರತ್ತೆ. ಅದಾದ್ಮೇಲೂ ಕೂಡ ಅಲ್ಲಿನಲ್ಲಿ ಬಿಟ್ಟಿದ್ರೆ ಚೆನ್ನಾಗಿರ್ತೇನೋ. ಬಟ್ ಪೋಸ್ಟ್ ನ ಶೇರ್ ಮಾಡಿದಂತಹ ಸಂದರ್ಭದಲ್ಲಿ ಚೈತ್ರ ಅವರು ಆಕ್ರೋಶಗೊಂಡಿದ್ದಾರೆ. Because task ಅಂತ ಬಂದಂತಹ ಸಂದರ್ಭದಲ್ಲಿ ಅದೆಲ್ಲ ಆಗುವಂತದ್ದು ಕಾಮನ್. ಬಟ್ ಯಾಕೆ ಈ ರೀತಿಯಾಗಿ ಪ್ರಾಣಿಗೆ ಹೋಲಿಕೆ ಮಾಡಿರುವಂತದ್ದು ಅನ್ನುವಂತಹ ವಿಚಾರವನ್ನು ಇಟ್ಕೊಂಡು ಈ ಕಡೆ ಚೈತ್ರ ಅವರು ಕಮೆಂಟ್ ಅನ್ನ ಪಾಸ್ ಮಾಡಿದ್ದಾರೆ. ಏನು ashwini gowda ಇನ್ಸ್ಟಾಗ್ರಾಮ್ ಅಕೌಂಟ್ ನಿಂದ ಪೋಸ್ಟ್ ವೈರಲ್ ಆಗ್ತಾ ಬಂತು, ಅದಕ್ಕೆ ರಿಯಾಕ್ಟ್ ಮಾಡಿರುವಂತದ್ದು chaitra kundapura ಅವರು. ಇನ್ನು ashwini gowda ಪೋಸ್ಟ್ ಯಾವ ರೀತಿಯಾಗಿರ್ತಿತ್ತು ಅಂತ ಗಮನಿಸ್ತಾ ಹೋಗೋದಾದ್ರೆ ಸಾಹಿತ್ಯ, ನನ್ನ ಶಕ್ತಿ ಯಾವಾಗ್ಲೂ ಕೂಡ ಶಾಂತಿ, ಸ್ಥಿರತೆ ಮತ್ತು ಘನತೆಯಲ್ಲಿ ಬೇರೂರಿರುತ್ತೆ. ನನ್ನಲ್ಲಿ ನಾಟಕೀಯತೆ ಇರೋದಿಲ್ಲ. ಯಾವುದೇ ಕಾರ್ಡ್ಗಳನ್ನು ಕೂಡ ಬಳಸದೆ ನಾನು ದೃಢವಾಗಿ ನಿಂತ್ಕೊಂಡು ಆಟವನ್ನ ಆಡಿದಂಥವಳು ನಾನಾಗಿರ್ತೀನಿ. ಜೊತೆಗೆ ಜನರು ಬರ್ತಾರೆ ಅಂದ್ರೆ ನಮ್ದೇ ಆದ ಫಾಲೋವರ್ಸ್, ನಾವ್ ಹೇಗಿರ್ತೀವೋ ಹಾಗೆ ಇದ್ರೆ ಜನ ನಮ್ಮನ್ನ ಇಷ್ಟಪಡ್ತಾರೆ ಅನ್ನುವಂತಹ ವಿಚಾರವನ್ನು ಹಂಚ್ಕೊಂಡಿದ್ದಾರೆ. ಇನ್ನು ನನಗೆ ಯಾವುದೇ ಭಾವನಾತ್ಮಕ ಕಥೆಗಳು, ಯಾವುದೇ ಪೋಸ್ಟ್ಗಳ ಅಗತ್ಯ ಇಲ್ಲ ಅಂತಾನೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಯಾವಾಗ್ಲೂ ನಾನು ಧೈರ್ಯದಿಂದ ಮಾತನಾಡ್ತೀನಿ, ಸಿಂಹವು ನಾನು ಸಿಂಹ ಅಂತ ಹೇಳೋದಿಲ್ಲ ಅಂತ ಕೂಡ ಕಮೆಂಟ್ ಮಾಡಿರುವಂತದ್ದು, ಆ ಪೋಸ್ಟ್ ನಲ್ಲಿ ಬರ್ದಿರುವಂತದ್ದು. ಇಲ್ಲ, ಜನರನ್ನ ಅಥವಾ ಉದ್ದೇಶವನ್ನ ಮೊದಲು ಹೇಳುವ ಮುನ್ನ ಸತ್ಯವನ್ನ ತಿಳಿದುಕೊಳ್ಳಿ, ಸತ್ಯವನ್ನ ಮಾತಾಡಿ ಅನ್ನುವಂತಹ ವಿಚಾರವನ್ನು ಕೂಡ ಹಂಚ್ಕೊಂಡಿದ್ದಾರೆ ಸಾಹಿತ್ಯ. ಜೊತೆಗೆ ಇಲ್ಲಿ ಗೌರವಕ್ಕೆ ಬೆಲೆ ಇಲ್ಲ, ದುಡ್ಡು ಕೊಟ್ಟ PR ಗೆ ಬೆಲೆ ಜಾಸ್ತಿ, ಚೈತ್ರಾಗೆ ಟಾಂಗ್ ಕೊಟ್ಟಿರುವಂತದ್ದು ಅಶ್ವಿನಿ ಅನ್ನೋ ಹೊತ್ತಿಗೆ ಚೈತ್ರಾ ಕೂಡ ಇದೀಗ ashwini gowda ಪೋಸ್ಟ್ಗೆ ರಿಯಾಕ್ಟ್ ಮಾಡಿರುವಂತದ್ದು. ಅಂದ್ರೆ ಇಲ್ಲಿ ದುಡ್ಡಿಗಷ್ಟೇ ಬೆಲೆ, ದುಡ್ಡು ಕೊಟ್ಬಿಟ್ಟು PR team ಕಡೆಯಿಂದ ಪ್ರಮೋಷನ್ಸ್ ನ ಮಾಡಿಸ್ತಾ ಇದ್ದಾರೆ, ಇಲ್ಲಿ ದುಡ್ಡಿಗಷ್ಟೇ ಬೆಲೆ. ಸೊ ಈ ವಿಚಾರವನ್ನು ಕೂಡ ಯಾವಾಗ ಮೆನ್ಷನ್ ಮಾಡಿದ್ರು ಎರಡೂ ಕಡೆಯಿಂದ ಆಕ್ರೋಶ ಜಾಸ್ತಿ ಆಗ್ತಾನೆ ಹೋಯ್ತು. ಸೊ ಯಾಕೆ ಈ ರೀತಿಯಾಗಿ bigg boss ಮುಗಿದ ಮೇಲೂ ಕೂಡ ಈ ರೀತಿಯಾಗಿ ಮಾತಿನ ಚಕಮಕಿ ಆಗ್ತಾ ಇರುವಂತದ್ದು. ಜೊತೆಗೆ ಈ ಒಂದು ಕಮೆಂಟ್ಗೆ, ಈ ಒಂದು ಪೋಸ್ಟ್ಗೆ chaitra kundapura, ಅಶ್ವಿನಿ ಅಲ್ಲದೆ ಮತ್ತಷ್ಟು ಸೆಲೆಬ್ರಿಟೀಸ್ ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ ಸಾಹಿತ್ಯ. ಅದೇನು ಅಂತ ಕಂಪ್ಲೀಟ್ ಆಗಿ ಸ್ಪಷ್ಟ ಮಾಹಿತಿಯನ್ನ ತಿಳಿದುಕೊಂಡು ನಾನು ನಿಮಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. bigg boss ನಲ್ಲಿ ಇರುವಂತಹ ಕಂಟೆಸ್ಟೆಂಟ್ ಈ ಪೋಸ್ಟ್ಗೆ ರಿಯಾಕ್ಟ್ ಮಾಡಿದ್ದಾರೆ ಸಾಹಿತ್ಯ.
Okay, thank you Roja ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಸದ್ಯಕ್ಕೆ bigg boss ಮುಗಿದ ನಂತರವೂ ಕೂಡ ಸ್ಪರ್ಧಿಗಳ ಈ ಒಂದು ಕಿತ್ತಾಟ ನಿಲ್ತಾ ಇಲ್ಲ. ಯಾಕೆಂತಂದ್ರೆ ನೀವು ಕೂಡ ಗಮನಿಸ್ತಾ ಇದ್ರಿ, ಇನ್ನು ashwini gowda ಗಿಲ್ಲಿ ನಟನ ವಿರುದ್ಧವಾಗಿಯೂ ಕೂಡ ಕೆಲವೊಂದಿಷ್ಟು ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿದ್ರು. ಜೊತೆಗೆ ತನ್ನ ಸಹ ಸ್ಪರ್ಧಿಗಳ ವಿರುದ್ಧವಾಗಿಯೂ ಕೂಡ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ರು. ಇದರ ಜೊತೆಗೆ ನಿನ್ನೆ ಕೂಡ ಒಂದು ಪೋಸ್ಟ್ ಅನ್ನ ಮಾಡಿದ್ರು. ಆ ಒಂದು ಪೋಸ್ಟ್ ಕೂಡ ಬಹಳ ವೈರಲ್ ಆಗ್ತಾ ಇತ್ತು. ಮುಖ್ಯವಾಗಿ ಈಗ ashwini gowda ಅವರು ಒಂದು bigg boss ಮನೆಯಲ್ಲಿ ಇದ್ದಂತಹ ಸಂದರ್ಭದಲ್ಲೂ ಕೂಡ ಇನ್ನು chaitra kundapura ಅವರು ನನಗೆ ಪರಿಚಯ ಸಮಸ್ಯೆ ಆಗಿದೆ ಅಂತ ಸಾಕಷ್ಟು ಬಾರಿ ಹೇಳ್ತಾ ಇದ್ರು ashwini gowda ಅವರು. ಈಗ bigg boss ಮುಗಿದಿದೆ, ಮುಗಿದ ನಂತರವೂ ಕೂಡ ಹೊರಗಡೆ ಬಂದ ಮೇಲೂ ಕೂಡ ಈಗ chaitra kundapura ವಿರುದ್ಧವಾಗಿ ಕೆಲವೊಂದಿಷ್ಟು ಆರೋಪ ಮಾಡಿದ್ದಾರೆ. ಜೊತೆಗೆ ಈಗ ಚೈತ್ರಾ ಕುಂದಾಪುರಲ್ಲಿ ಒಂದು ರಿಯಾಕ್ಷನ್ ಕೂಡ ಕೊಟ್ಟಿದ್ದಾರೆ. ಆದ್ರೆ ಎಲ್ಲೂ ಕೂಡ ಅಶ್ವಿನಿ ಅವರ ಹೆಸರನ್ನ ಉಲ್ಲೇಖ ಮಾಡಿಲ್ಲ. ಇಂಡೈರೆಕ್ಟ್ ಆಗಿ ashwini gowda ಅವರ ಹೆಸರನ್ನ ಬಳಸದೆ ಒಂದು ಸಂದೇಶವನ್ನ ಕೊಡುವ ಕೆಲಸವನ್ನು ಕೂಡ chaitra kundapura ಅವರು ಮಾಡಿದ್ದಾರೆ. ಒಂದು ಗೇಮ್ ಅಂದಾಗ ಎಲ್ಲರೂ ಕೂಡ bigg boss ಅಂದಾಗ ಒಂದು ಗೇಮ್ ರೀತಿಯಲ್ಲೇ ನೋಡೋದು, ಒಂದು ಗೇಮ್ ಆಡ್ಲಿಕ್ಕೆ ಅಂತ ಹೋಗಿರ್ತಾರೆ. ಜೊತೆಗೆ ತಮ್ಮ ವ್ಯಕ್ತಿತ್ವವನ್ನ ತಾವು ಪ್ರೂವ್ ಮಾಡ್ಕೊಳ್ಳಿಕ್ಕೆ ಅಂತ ಹೋಗಿರ್ತಾರೆ ಅಲ್ಲಿ ಹೋಗುವಂತಹ ಸ್ಪರ್ಧಿಗಳು. ಅಂತಹ ಸಂದರ್ಭ ಈಗ bigg boss ನಲ್ಲಿ ಯಾವ ರೀತಿ ಒಂದು ಗೇಮ್ ಪ್ಲಾನಿಂಗ್ ಮಾಡ್ತಾರೆ ಅದೆಲ್ಲವೂ ಕೂಡ ಒಂದು ಬಹಳ ಕಷ್ಟ ಆ ಒಂದು ಗೇಮ್ ಅನ್ನ ಡಿಸೈನ್ ಮಾಡುವಂಥದ್ದು. ಅಂತಹ ಗೇಮ್ಗಳನ್ನೆಲ್ಲ ಡಿಸೈನ್ ಮಾಡಿ ಸ್ಪರ್ಧಿಗಳಿಗೆ ಆಟಕ್ಕೆ ಇಳಿಸಿದಂತಹ ಸಂದರ್ಭದಲ್ಲಿ ಒಂದು ಸಣ್ಣ ಪುಟ್ಟ ಅಥವಾ ಕೆಲವೊಂದಿಷ್ಟು ಬಾರಿ ಈ ಒಂದು ಗೇಮ್ಗಳು ಆಡುವಂತಹ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಜನಕ್ಕೆ ಕೈಗೆ ಏಟಾಗಿರೋದಾಗಿರ್ಬೋದು ಅಥವಾ ಕಾಲ್ಗೆ ಪೆಟ್ಟಾಗಿರೋದಾಗಿರ್ಬೋದು, ಇದೆಲ್ಲವೂ ಕೂಡ ಸರ್ವೇ ಸಾಮಾನ್ಯ ಅಂತ ಹೇಳಬಹುದು. ಯಾಕೆಂತಂದ್ರೆ ಬರೀ bigg boss ಅಷ್ಟೇ ಅಲ್ಲ, ಹೊರಗಡೆನೂ ಅಷ್ಟೇ ಯಾರಾದ್ರೂ ಒಂದು ಗೇಮ್ ಆಡುವಂತಹ ಸಂದರ್ಭದಲ್ಲಿ ಈ ರೀತಿಯ ಒಂದು ಕೆಲವೊಂದಿಷ್ಟು ಏಟಾಗೋದು ಅಥವಾ ಪರ್ಚೋದು ಅದೆಲ್ಲವೂ ಕೂಡ ಕಾಮನ್. ಆದ್ರೆ ಈಗ bigg boss ಮುಗಿದಿದೆ, ಅದೆಲ್ಲವೂ ಕೂಡ ಮುಗಿದಿದೆ, ಒಳಗಡೆ ಏನಾಯ್ತು ಅದೆಲ್ಲವೂ ಕೂಡ ಅವ್ರಿಗೆ ಗೊತ್ತಿರತ್ತೆ. ಆದ್ರೂ ಕೂಡ bigg boss ನಿಂದ ಹೊರಗಡೆ ಬಂದು ಆ ಒಂದು bigg boss ಮುಗಿದಿದ್ರು ಕೂಡ ಈಗಲೂ ಕೂಡ ಆ ಒಂದು ವಿಚಾರವಾಗಿ ashwini gowda ಅವರು ಮಾತನಾಡ್ತಾರೆ, ಜೊತೆಗೆ chaitra kundapura ಅವರು ಮಾತನಾಡ್ತಾರೆ ಅಂತ ಅಂದ್ರೆ ಏನ್ ಮಾತನಾಡ್ತಾ ಇದ್ದಾರೆ? ಇದೆಲ್ಲ ಅವಶ್ಯಕತೆ ಇದೆಯಾ ಈ ಒಂದು ಸಂದರ್ಭದಲ್ಲಿ? ಇದ್ದಂತಹ ಸಂದರ್ಭದಲ್ಲಿ ಈ ವಿಚಾರಗಳ ಬಗ್ಗೆ ಮಾತನಾಡಿದ್ರೆ ಅದೊಂದು ವ್ಯಾಲ್ಯೂ ಇರ್ತಾ ಇತ್ತು. ಆದ್ರೆ ಈಗ bigg boss ಇಂದ ಹೊರಗಡೆ ಬಂದ್ಮೇಲೆ ಇದು ಅವಶ್ಯಕತೆ ಇದೆಯಾ? ಆಟವನ್ನ ಆಟದ ರೀತಿಯಲ್ಲಿ ನೋಡ್ಬೇಕು. ಆದ್ರೆ ಈ ಆಟವನ್ನ ಪರ್ಸನಲ್ ಆಗಿ ತಗೊಂಡಾಗ ಈ ರೀತಿಯ ಟ್ವೀಟ್ಗಳು ಅಥವಾ ಈ ರೀತಿಯ ರಿಯಾಕ್ಷನ್ಗಳು ಹೆಚ್ಚಾಗ್ತಾ ಹೋಗುತ್ತೆ. ಸದ್ಯಕ್ಕೆ ಆ ಒಂದು ಗೇಮ್ ಅನ್ನ ಇಬ್ರು ಕೂಡ ಪರ್ಸನಲ್ ಆಗಿ ತೆಗೆದುಕೊಂಡಿರಬಹುದು. ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ವಿಚಾರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ನೆಟ್ಟಿಗರೇ ಹೇಳ್ತಾ ಇದ್ದಾರೆ, ಒಂದು ಆಟವನ್ನ ಆಟದ ರೀತಿಯಲ್ಲಿ ನೋಡದೆ ಇಬ್ರು ಕೂಡ ಪರ್ಸನಲ್ ಆಗಿ ತಗೊಂಡಿದ್ದಾರೆ. ಈಗಲೂ ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಚ್ಚಾಡ್ತಾ ಇದ್ದಾರೆ, ಕಿತ್ತಾಟವನ್ನ ಮಾಡ್ತಾ ಇದ್ದಾರೆ ಅಂತ. ಇನ್ನು ಆ ಒಂದು ಪೋಸ್ಟ್ಗಳನ್ನ ನೀವು ಕೂಡ ಗಮನಿಸ್ತಾ ಇದ್ದೀರಾ. ashwini gowda ಯಾವ ರೀತಿ ಪೋಸ್ಟ್ ಮಾಡಿದ್ದಾರೆ, ಜೊತೆಗೆ ಈಗ ಅದಕ್ಕೆ chaitra kundapura ಅವರು ಕೂಡ ರಿಯಾಕ್ಷನ್ ಕೊಟ್ಟಿದ್ದಾರೆ. Ashwini Gowda versus Chaitra Kundapura, Janhavi ಈಗ ಈ ಒಂದು ಗಲಾಟೆಗೆ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಇನ್ನು ಚಿಟಾರ್ ಅಂತ ಕಿರುಚುವ ಮನುಷ್ಯ ಪ್ರಾಣಿ ashwini gowda ಪೋಸ್ಟ್ಗೆ ಜಾಹ್ನವಿ ಕಮೆಂಟ್ ಅನ್ನ ಮಾಡಿದ್ದಾರೆ. Ashwini Gowda versus Chaitra social ಮೀಡಿಯಾದಲ್ಲಿ ನಡೀತಾ ಇತ್ತು. ಈ ಒಂದು ಗಲಾಟೆಗೆ ಈಗ ಜಾಹ್ನವಿ ಎಂಟ್ರಿ ಕೊಟ್ಟಿದ್ದಾರೆ. ಚಿಟಾರ್ ಅಂತ ಕಿರುಚುವ ಮನುಷ್ಯ ಪ್ರಾಣಿ ashwini gowda ಪೋಸ್ಟ್ಗೆ ಜಾಹ್ನವಿ ಕಮೆಂಟ್ ಮಾಡಿದ್ದಾರೆ. ಜಾಹ್ನವಿ ಕಮೆಂಟ್ಗೆ ಕೆರಳಿದ chaitra kundapura, ಪ್ರಾಣಿಗಳು ಚಿಟಾರಂತ ಕಿರುಚುತ್ತವೆ, ಆದ್ರೆ ಯಾರನ್ನೂ ಕೂಡ ಬಟ್ಟೆ ಬಣ್ಣ ನೋಡಿ ಅಳಿಯೋದಿಲ್ಲ. ಪ್ರಾಣಿಗಳು ತಮ್ಮ ಮೇಲೆ ದಾಳಿ ಮಾಡಿದಾಗ ತಮ್ಮನ್ನ ರಕ್ಷಿಸಿಕೊಳ್ಳೋದಕ್ಕೆ ಪರಚುತ್ತವೆ ಅಷ್ಟೇ ಅಂತ ರಿಯಾಕ್ಷನ್ ಕೊಟ್ಟಿದ್ದಾರೆ. ಅದು ದೇವರು ಅವುಗಳಿಗೆ ಕೊಟ್ಟ ವರ. ಇನ್ನೊಬ್ಬರನ್ನ ನೋಡಿ ಯಾವ ಪ್ರಾಣಿ ಹಂಗಿಸೋದಿಲ್ಲ. ಕಮೆಂಟ್ ಬಾಕ್ಸ್ ನಲ್ಲಿ ಜಾಹ್ನವಿಗೆ ಚೈತ್ರ ಕೌಂಟರ್ ಕೊಟ್ಟಿದ್ದಾರೆ. Ashwini Gowda ವರ್ಸಸ್ chaitra kundapur ಈ ಒಂದು ಗಲಾಟೆಗೆ ಈಗ ಜಾಹ್ನವಿ ಅವರು ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ನೀವು ಅವ್ರು ಮಾಡಿರುವಂತಹ ಕಮೆಂಟ್ಗಳನ್ನು ಕೂಡ ಗಮನಿಸ್ತಾ ಇರಬಹುದು. ಇನ್ನು ಕಿಟಾರ್ ಅಂತ ಕಿರುಚುವ ಮನುಷ್ಯ ಪ್ರಾಣಿ ಅಂತ ಕಮೆಂಟ್ ಮಾಡಿದ್ದಾರೆ. ಅದಕ್ಕೆ chaitra kundapura ಕೂಡ ತಮ್ಮದೇ ಆದಂತಹ ಒಂದು ವರ್ಷನಲ್ಲಿ ರಿಯಾಕ್ಷನ್ ಕೊಟ್ಟಿದ್ದಾರೆ. ಅದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಇನ್ನು ಈ ರೀತಿಯಾಗಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಇಂತಹ ಸ್ಪರ್ಧಿಗಳು ಕಿತ್ತಾಟ ಮಾಡ್ತಾರೆ ಅಂತಂದ್ರೆ ಬಹಳ ಒಂದು ಬೇಸರದ ಸಂಗತಿ. ಯಾಕೆಂತಂದ್ರೆ ಪ್ರತಿಯೊಬ್ಬ ಸ್ಪರ್ಧಿಗೂ ಕೂಡ ತಮ್ಮದೇ ಆದಂತಹ ಅಭಿಮಾನಿಗಳನ್ನ ಸಂಪಾದನೆ ಮಾಡ್ಕೊಂಡಿರ್ತಾರೆ ಬಿಗ್ ಬಾಸ್ಗೆ ಹೋದ ಸಂದರ್ಭದಲ್ಲಿ. ಆದ್ರೆ bigg boss ಮುಗಿದ ನಂತರವೂ ಕೂಡ ಈ ರೀತಿಯಾಗಿ ಕಚ್ಚಾಡ್ತಾ ಇದ್ದಾರೆ, ಕಿತ್ತಾಟವನ್ನ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ನಲ್ಲಿ ಎಲ್ಲಾ ಜನರು ಕೂಡ ನೋಡಿರ್ತಾರೆ ಈ ಸ್ಪರ್ಧಿಗಳು ಏನ್ ಮಾಡಿದ್ದಾರೆ, ಯಾವ ರೀತಿ ಆಟ ಆಡಿದ್ದಾರೆ, ಅದೆಲ್ಲವನ್ನು ಕೂಡ ನೋಡಿರ್ತಾರೆ. ಆದ್ರೆ ಹೊರಗಡೆ ಬಂದ್ಮೇಲೂ ಕೂಡ ಅದನ್ನೇ ಕಂಟಿನ್ಯೂ ಮಾಡ್ತಾ ಹೋದ್ರೆ ನೆಟ್ಟಿಗರು ಈಗ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ, ನೀವು ಇದನ್ನ ಆಟವಾಗಿ ಪರಿಗಣಿಸಿದ್ದೀರಾ ಅಥವಾ ಅಂತ. ಸದ್ಯಕ್ಕೆ ಈ ಒಂದು ashwini gowda ಮತ್ತೆ chaitra kundapura ಗಲಾಟೆ ಏನ್ ನಡೀತಾ ಇತ್ತು ಸೋಷಿಯಲ್ ಮೀಡಿಯಾದಲ್ಲಿ, ಒಂದು ವಾರ್ ಜೋರಾಗಿ ನಡೀತಾ ಇತ್ತು. ಪೋಸ್ಟ್ ಹಾಕೋದಾಗಿರ್ಬಹುದು ಅಥವಾ ಅದಕ್ಕೆ ರಿಯಾಕ್ಷನ್ ಕೊಡೋದಾಗಿರ್ಬಹುದು, ಅದೆಲ್ಲವೂ ಕೂಡ ಜೋರಾಗಿ ನಡೀತಾ ಇತ್ತು. ಈ ಒಂದು ವಾರ್ಗೆ ಈಗ ಜಾಹ್ನವಿ ಅವರು ಎಂಟ್ರಿ ಕೊಟ್ಟಿದ್ದಾರೆ. ashwini gowda ಹಾಕಿದಂತಹ ಪೋಸ್ಟ್ಗೆ ಜಾಹ್ನವಿ ಅವರು ರಿಯಾಕ್ಟ್ ಮಾಡಿದ್ದಾರೆ. ಚಿಟಾರ್ ಅಂತ ಕಿರುಚುವ ಮನುಷ್ಯ ಪ್ರಾಣಿ ಅಂತ ಕಮೆಂಟ್ ಅನ್ನ ಹಾಕಿದ್ದಾರೆ. ಇನ್ನು ಕೆಲವು ಪ್ರಾಣಿಗಳು ಕಿಟಾರ್ ಅಂತ ಕಿರುಚುತ್ತೆ, ಯಾಕೆಂತಂದ್ರೆ ದೇವರು ಪ್ರತಿಯೊಬ್ಬರಿಗೂ ಕೂಡ ತಮ್ಮನ್ನ ರಕ್ಷಣೆ ಮಾಡ್ಲಿಕ್ಕೆ ಅಂತ ಕೆಲವೊಂದಿಷ್ಟು ಕೆಲಸ ಅಥವಾ ಒಂದು ಕೆಲವೊಂದಿಷ್ಟು ಆಯುಧಗಳನ್ನ ಕೊಟ್ಟಿರ್ತಾರೆ. ಈಗ ಉಗ್ರ ಆಗಿರಬಹುದು, ನಮ್ಮ ಮೇಲೆ ಯಾರೇ ಆಗಿರಬಹುದು ಅತಿಕ್ರಮಣವಾಗಿ ಅಂತ ಅಂದ್ರೆ ಆಬ್ವಿಯಸ್ಲಿ ಅದು ಕಿರ್ಚೋದಾಗಿರ್ಬಹುದು ಅಥವಾ ಪರ್ಚೋ ಕೆಲಸ ಆಗಿರ್ಬೋದು, ಎಲ್ಲರೂ ಕೂಡ ಮಾಡ್ತಾರೆ ಅಂತ ಸದ್ಯಕ್ಕೆ ಜಾಹ್ನವಿ ಅವರು ಮಾಡಿದಂತಹ ಕಮೆಂಟ್ಗೆ ಚೈತ್ರಾ ಕುಂದಾಪುರ ಅವರು ರಿಯಾಕ್ಷನ್ ಕೊಟ್ಟಿದ್ದಾರೆ. ಸತೀಶ್ ಜಾರಕಿಹೊಳಿ ಕೋಟೆಯಲ್ಲಿ ನಿಂತು ಅಬ್ಬರಿಸಿದ ರಮೇಶ್ ಕತ್ತಿ. ಇನ್ನು ಯಮಕನ ಮರಡಿ ಮತಕ್ಷೇತ್ರದ ಕೇರಿ ಹುಲಿ ಸತೀಶ್ ಜಾರಕಿಹೊಳಿ ಕೋಟೆಯಲ್ಲಿ ನಿಂತು ರಮೇಶ್ ಕತ್ತಿ ಅವರು ಅಬ್ಬರಿಸಿದ್ದಾರೆ. ಯಮಕನಮರಡಿ ಮತಕ್ಷೇತ್ರದಲ್ಲಿ ಹುಕ್ಕೇರಿ ಹುಲಿ ರಮೇಶ್ ಕತ್ತಿ ಅಬ್ಬರ. ಯಮಕನಮರಡಿ ಮತಕ್ಷೇತ್ರದ ವ್ಯಾಪ್ತಿಗೆ ಬರುವ ಹುಕ್ಕೇರಿ ತಾಲೂಕಿನ ಭಾಗದಲ್ಲಿ ಕತ್ತಿ ಅಬ್ಬರ. ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಚುನಾವಣೆ ಸಂಬಂಧ ರಮೇಶ್ ಕತ್ತಿ ರಣ ಕಹಳೆಯನ್ನ ಮೊಳಗಿಸಿದ್ದಾರೆ. ಲೋಕಲ್ ವಾರ್ಗೆ ದ್ರಷ್ಟೇ ಈಗಿನ ಶಾಸಕರನ್ನ ಸೋಲಿಸಲು ಸಾಧ್ಯ. ಕಾಲಿಗೆ ಚುಚ್ಚಿರೋ ನೆಗ್ಗಿನ ಮುಳ್ಳನ್ನ ತೆಗೆಯಲು ಒಂದಾಗಿ ಕೆಲಸ ಮಾಡಿ. ಗ್ರಾಮದ ಹಿರಿಕರು ಹೇಳುವವರನ್ನ ಸಾಮೂಹಿಕವಾಗಿ ಬೆಂಬಲಿಸಿ ಎಂಬ ಸಂದೇಶವನ್ನ ಕೊಟ್ಟಿದ್ದಾರೆ. ನಮ್ಮ ನಮ್ಮ ನಡುವೆಯೇ ತಂದಿಡುವ ಕೆಲಸ ಮಾಡ್ತಾರೆ, ಎಚ್ಚರದಿಂದ ಇರಿ. 2028ಕ್ಕೆ ಮಿನಿಸ್ಟರ್ ಸತೀಶ್ ಜಾರಕಿಹೊಳಿ ಸೋಲಿಸಲು ರಮೇಶ್ ಕತ್ತಿ ಅವರು ಕರೆಯನ್ನ ಕೊಟ್ಟಿದ್ದಾರೆ. ಸತೀಶ್ ಜಾರಕಿಹೊಳಿ ಕೋಟೆಯಲ್ಲಿ ನಿಂತು ಅಬ್ಬರಿಸಿದ್ದಾರೆ. ಯಮಕನಮರಡಿ ಮತಕ್ಷೇತ್ರದಲ್ಲಿ ಹುಕ್ಕೇರಿ ಹುಲಿ ರಮೇಶ್ ಕತ್ತಿಯವರ ಅಬ್ಬರ ಕೂಡ ಜೋರಾಗಿತ್ತು. ಇನ್ನು ಸಾಕಷ್ಟು ಸಂದೇಶಗಳನ್ನ ಒಂದು ಮತಕ್ಷೇತ್ರದ ಜನರಿಗೆ ಕೊಟ್ಟಿದ್ದಾರೆ. ಹಾಗಾದ್ರೆ ಏನ್ ಮಾತನಾಡಿದ್ದಾರೆ ನೋಡೋಣ.
ಇವತ್ತು ಗ್ರಾಮ ಪಂಚಾಯತಿ ಚುನಾವಣೆ ಬರ್ತಾ ಇದೆ, ತಾಲೂಕಾ ಪಂಚಾಯತಿ ಚುನಾವಣೆ ಬರ್ತಾ ಇದೆ, ಜಿಲ್ಲಾ ಪಂಚಾಯತಿ ಚುನಾವಣೆ ಬರ್ತಾ ಇದೆ. ಅವೆಲ್ಲ ಚುನಾವಣೆ ಬಂದಂತ ಸಂದರ್ಭದಲ್ಲಿ ನಮ್ಮ ನಮ್ಮಲ್ಲಿ ಒಡಕು ಹುಟ್ಟಿಸಿ, ನಮ್ಮ ನಮ್ಮಲ್ಲಿ ಹಳಿ ದ್ವೇಷಗಳನ್ನು ಹಾಕಿ, ನಮ್ಮ ಮನಸ್ಸನ್ನ ಕಲಕ ನೀರು ಟೈಪ್ ಮಾಡಿ, ನಮ್ಮ ನಮ್ಮಲ್ಲಿ ಬೆಂಕಿ ಹಚ್ಚುವುದ್ರ ಮುಖಾಂತರ ಮಾಡಿ ನಮ್ಮ ವಿರುದ್ಧ ಇನ್ನೊಬ್ಬನ, ಅವನ ವಿರುದ್ಧ ಮತ್ತೊಬ್ಬನ ನಿಲ್ಲಿಸುವಂತ ಪ್ರಯತ್ನ ಆಗ್ತದೆ. ಅದಕ್ಕೆ ದಯಮಾಡಿ ನಾನು ಇವತ್ತು ಪರಕಟ್ಟಿ ಗ್ರಾಮದ ಎಲ್ಲಾ ಗುರು ಹಿರಿಯರಲ್ಲಿ, ಎಲ್ಲಾ ಮತದಾರರಲ್ಲಿ, ಎಲ್ಲಾ ಮುಖಂಡರಲ್ಲಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಗ್ರಾಮದ ಹಿರಿಯರಾಗಿ, ಗ್ರಾಮದ ಹಿರಿಯರು ಇವತ್ತು ದಿವಸ ಗ್ರಾಮ ಪಂಚಾಯತಿ ಚುನಾವಣೆ ಇರ್ಬೋದು, ತಾಲೂಕಾ ಪಂಚಾಯತ್ ಚುನಾವಣೆ ಇರ್ಬೋದು, ಜಿಲ್ಲಾ ಪಂಚಾಯತಿ ಚುನಾವಣೆ ಇರಬಹುದು, ಗ್ರಾಮದ ಹಿರಿಯರು ಏನ್ ನಿರ್ಣಯ ಮಾಡ್ತಾರ ಆ ನಿರ್ಣಯಕ್ಕೆ ನಾವು ನೀವೆಲ್ಲ ಬದ್ಧರಾದ್ರೆ ಮಾತ್ರ ಈ ಭಾಗದ ಶಾಸಕರನ್ನು ಬದಲು ಮಾಡಲಿಕ್ಕೆ ಶಕ್ಯ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾಕಂದ್ರೆ ಮೊದಲು ನಾವು ಗ್ರಾಮ ಪಂಚಾಯತಿ ಗೆಲ್ಲಬೇಕು, ಮನೆ ಗೆದ್ದು ಮಾರು ಗೆಲ್ಲು. ಹಿರಿಯರು ಹೇಳ್ತಾರೆ, ಮನೆ ಗೆದ್ದು ಮಾರು ಗೆಲ್ಲು ಅನ್ನೋಂಥದ್ದು. ಪಂಚಾಯತಿ ಗೆಲ್ಲಬೇಕು, ತಾಲೂಕಾ ಪಂಚಾಯತಿ ಗೆಲ್ಲಬೇಕು, ಅದ ನಂತರ ಇವತ್ತು ದಿವಸ ಜಿಲ್ಲಾ ಪಂಚಾಯತಿ ಗೆಲ್ಲಬೇಕು. ಅವು ಮೂರು ಗೆಲ್ಲಬೇಕಾದ್ರೆ.
ನಮ್ಮ ಮನಸ್ಸುಗಳು ಒಂದ.
ಎಸ್, ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಶಾಂತ್. ಪ್ರಶಾಂತ್, ಸದ್ಯಕ್ಕೆ ಸತೀಶ್ ಜಾರಕಿಹೊಳಿ ವರ್ಸಸ್ ರಮೇಶ್ ಕತ್ತಿ ಮೊದಲಿನಿಂದಲೂ ಕೂಡ ಈ ಒಂದು ವಾರ್ ನಡೀತಾ ಇದೆ. ಸದ್ಯಕ್ಕೆ ಸತೀಶ್ ಜಾರಕಿಹೊಳಿ ಅವರ ಕೋಟೆಯಲ್ಲಿ ರಮೇಶ್ ಕತ್ತಿ ಅವರು ಅಬ್ಬರಿಸಿದ್ದಾರೆ. ಜೊತೆಗೆ ಲೋಕಲ್ ವಾರನ ಗೆಲ್ಲಲೇಬೇಕು ಅಂತ ಸಂದೇಶವನ್ನು ಕೂಡ ರವಾನೆ ಮಾಡಿದ್ದಾರೆ. ಏನೆಲ್ಲ ಅಪ್ಡೇಟ್ ಇದೆ?
ಖಂಡಿತ ಸಹಿತ ಏನಂತಂದ್ರೆ ಬೆಳಗಾವಿಯಲ್ಲಿ ರಮೇಶ್ ಕತ್ತಿ ವರ್ಸಸ್ ಸತೀಶ್ ಜಾರಕಿಹೊಳಿ ವಾಕ್ ಸಮರ ಇದೀಗ ಮುಂದುವರೆದಿದೆ ಅಂತಾನೆ ಹೇಳ್ಬೋದು. ಇವಾಗ ರಮೇಶ್ ಕತ್ತಿ ಕೋಟೆಗೆ ಏನು ಸತೀಶ್ ಜಾರಕಿಹೊಳಿ ಸಹಕಾರ ಕ್ಷೇತ್ರದಲ್ಲಿ ಅಲ್ಲಿಂತ್ರ ರಮೇಶ್ ಕತ್ತಿ ಮತ್ತು ಜಾರಕಿಹೊಳಿ ಬ್ರದರ್ಸ್ ಗಳ ನಡುವೆ ಒಂದು ಪೈಪೋಟಿ ಸಹ ಒಂದು ಏರ್ಪಟ್ಟಿರುವಂತದ್ದು. ಬೆಳಗಾವಿ ಜಿಲ್ಲೆಯ ಯಮಕನಮರಡಿ ಕ್ಷೇತ್ರದಲ್ಲಿ ಹೇಗಾದ್ರೂ ಮಾಡಿ ನಾವು ಹಿಡಿತವನ್ನ ಸಾಧಿಸ್ಬೇಕಂತ ಹೇಳಿ ಈಗ ರಮೇಶ್ ಕತ್ತಿ ಸಹ ಇಲ್ಲಿ ಪಣವನ್ನ ಸಹ ತೊಟ್ಟಿರುವಂತದ್ದು. ಈ ಮುಂಬರುವ ಅಂತಂದ್ರೆ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಗಳಲ್ಲಿ ನಾವು ಹುಕ್ಕೇರಿ ತಾಲೂಕಿನ ಜನರು ಎಲ್ಲರೂ ಸಹ ಒಗ್ಗಟ್ಟಿನಿಂದ ಇಲ್ಲಿ ಕೆಲಸವನ್ನು ಮಾಡೋಣ. ಈ ಒಂದು ಕೆಲಸವನ್ನು ಮುಂದಿನ ಬರುವಂತ 2028ರ ಚುನಾವಣೆಯಲ್ಲಿ ನಮಗೆ ಸಾಕಷ್ಟು ರೀತಿಯಲ್ಲಿ ಅನುಕೂಲ ಆಗುತ್ತೆ. ಆ ಒಂದು ಸಂದರ್ಭದಲ್ಲಿ ಹೊರಗಿನವರು ಏನು ಹುಕ್ಕೇರಿ ಕ್ಷೇತ್ರದಲ್ಲಿ ಏನು ಆಡಳಿತ ಮಾಡ್ಬೇಕಂತ ಒಂದು ಪ್ಲಾನ್ ಮಾಡಿದ್ರು, ಆ ಪ್ಲಾನ್ ಅನ್ನು ಸಹ ಇಲ್ಲಿ ಹೊರಗೆ ಹಾಕಾಗುತ್ತೆ. ಅಷ್ಟೇ ಅಲ್ಲದೆ 2028ರಲ್ಲಿ ಯಮಕನಮರಡಿ ಕ್ಷೇತ್ರದಲ್ಲಿ ನಿಂತ್ಕೊಂಡು ಇಲ್ಲಿ ರಮೇಶ್ ಕತ್ತಿ ಅವರು ಸಹ ವಾಗ್ದಾಳಿ ಸಹ ನಡೆಸಿರುವಂತದ್ದು. ಸತೀಶ್ ಜಾರಕಿಹೊಳಿ ಅವರನ್ನ ಹೇಗಾದ್ರೂ ಮಾಡಿ 2028ರಲ್ಲಿ ಸೋತ್ರೆ ಅಂದ್ರೆ ಸೋಲ್ಸಕ್ಕೆ ಸಹ ಎಲ್ಲಾ ರೀತಿಯ ಒಗ್ಗಟ್ಟಿನ ತಂತ್ರವನ್ನು ಸಹ ಇಲ್ಲಿ ರೂಪಿಸ್ತಾ ಇರುವಂತದ್ದು. 2023ರಲ್ಲಿ ಏನು ವಿಧಾನಸಭಾ ಚುನಾವಣೆಯಲ್ಲಿ ನಡೆಯಿತು. ಈ ಒಂದು ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿ ವಿರುದ್ಧ ಸ್ಪರ್ಧಿಸಿರುವಂತಹ ಮಾರುತಿ ಎಷ್ಟಿಗೆ ಆಗಿರ್ಬೋದು, ಬಸವರಾಜ್ ಹುಂದ್ರಿ ಅವರು, ನೀವಿಬ್ಬರು ಸಹ ಇಲ್ಲಿ ಒಗ್ಗಟ್ಟಿನಿಂದ ಪ್ರದರ್ಶನ ಮಾಡಿದ್ರೆ ನೀವು ಇಬ್ಬರಲ್ಲಿ ಒಬ್ಬರು ಶಾಸಕರಾಗ್ತೀರಿ. ಅವಾಗ ನಮ್ಮ ಹುಕ್ಕೇರಿ ಜನ ಎದೆ ತಟ್ಕೊಂಡು ಹೇಳ್ತಾರೆ ಏನಂತಂದ್ರೆ ನಮ್ಮವರೊಬ್ಬರು ಶಾಸಕರಾದರು ಅಂತ ಹೇಳಿ ಹೆಮ್ಮೆಯಿಂದ ಹೇಳ್ತಾರೆ ಅಂತ ಹೇಳೋದ್ರ ಮುಖಾಂತರ ಸತೀಶ್ ಜಾರಕಿಹೊಳಿ ವಿರುದ್ಧ ಪರೋಕ್ಷವಾಗಿ ಇಲ್ಲಿ ರಮೇಶ್ ಕತ್ತಿ ವಾಗ್ದಾಳಿ ನಡೆಸೋದ್ರ ಮುಖಾಂತರ ಸತೀಶ್ ಜಾರಕಿಹೊಳಿ ಅವರನ್ನ ಸೋಲಿಸೋದಕ್ಕೆ ಇಲ್ಲಿ ಪಣವನ್ನು ಸಹ ತೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು Sahitya.
Okay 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 thank you Prashant. ನಿಮ್ಮೆಲ್ಲ ಶಕ್ತಿ ಸೌಧ ವಿಧಾನಸೌಧದಲ್ಲಿ ಚಿನ್ನಾಭರಣ ಕಳ್ಳತನ ಆಗಿದೆ. ಪ್ರಭಾವಿ ಸಚಿವರ ಕಚೇರಿಯಲ್ಲಿದ್ದ ಆಭರಣ ಮತ್ತು ಹಣ ಕಳ್ಳತನ ಆಗಿದೆ. ಶಕ್ತಿ ಸೌಧ ವಿಧಾನಸೌಧದಲ್ಲೇ ಚಿನ್ನಾಭರಣ ಕಳ್ಳತನ ಆಗಿದೆ. ಪ್ರಭಾವಿ ಸಚಿವರ ಕಚೇರಿಯಲ್ಲಿದ್ದ ಆಭರಣ ಮತ್ತು ಹಣ ಕಳ್ಳತನ ಆಗಿದೆ. ಇನ್ನು ಲಕ್ಷಾಂತರ ನಗದು ಮತ್ತು ನೂರಾರು ಗ್ರಾಂ ಚಿನ್ನಾಭರಣ ಸಚಿವ ಭೈರತಿ ಸುರೇಶ್ ರವರ ಕಚೇರಿಯಲ್ಲಿ ಈ ಒಂದು ಕಳ್ಳತನ ಆಗಿದೆ. 300 ಗ್ರಾಂ ಚಿನ್ನಾಭರಣ, 1.5 ಲಕ್ಷ ರೂಪಾಯಿ ಇದ್ದ ಚಿನ್ನ ಮತ್ತು ಹಣವಿದ್ದ ಬ್ಯಾಗ್ ಜೊತೆ ನವೀನ್ ಬಂದಿದ್ರು. ಕೆಲಸದ ನಿಮಿತ್ತ ಸಚಿವರ ಕಚೇರಿಗೆ ಬಂದಿದ್ದ ವ್ಯಕ್ತಿ ಮರೆತು ಕಚೇರಿಯಲ್ಲೇ ಬ್ಯಾಗ್ ಬಿಟ್ಟೋಗಿದ್ದ ನವೀನ್ ಮಾರನೇ ದಿನ ಬಂದು ನೋಡಿದಾಗ ಬ್ಯಾಗ್ ನಾಪತ್ತೆಯಾಗಿದೆ. ವಿಧಾನಸೌಧ ಪೊಲೀಸ್ ಠಾಣೆಗೆ ನವೀನ್ ದೂರು ಕೂಡ ದಾಖಲು ಮಾಡಿದ್ರು. ಇನ್ನು ಸಿಸಿಟಿ ಗ್ರೂಪ್ ನೌಕರನ ಕೃತ್ಯ ಪತ್ತೆಯಾಗಿದೆ. ಬ್ಯಾಗ್ ಹಿಡಿದು ಹೋಗುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ವಿಧಾನಸೌಧ ಪೊಲೀಸರಿಂದ ಆರೋಪಿಯ ಬಂಧನವನ್ನ ಮಾಡಲಾಗಿದೆ.
ಶಕ್ತಿಸೌಧ ವಿಧಾನಸೌಧದಲ್ಲೇ ಚಿನ್ನಾಭರಣ ಕಳ್ಳತನ ಆಗಿದೆ. ಅದು ಕೂಡ ಪ್ರಭಾವಿ ಸಚಿವರ ಕಚೇರಿಯಲ್ಲಿದ್ದ ಆಭರಣ ಮತ್ತು ಹಣ ಕಳ್ಳತನ ಆಗಿದೆ. ಲಕ್ಷಾಂತರ ರೂಪಾಯಿ ನಗದು ಚಿನ್ನಾಭರಣವನ್ನ ಕಳ್ಳತನ ಮಾಡಿದ್ದಾರೆ. ಸಚಿವ ಭೈರತಿ ಸುರೇಶ್ ರವರ ಕಚೇರಿಯಲ್ಲಿ ಕಳ್ಳತನ ಆಗಿದೆ. 300 ಗ್ರಾಂ ಚಿನ್ನಾಭರಣ, 1.5 ಲಕ್ಷ ರೂಪಾಯಿ ಇದ್ದ ಬ್ಯಾಗ್ ಅನ್ನ ನೋಡ್ಲಿಕ್ಕೆ ಅಂತಂದ್ರೆ ಹುಡ್ಕೊಂಡು ವಾಪಸ್ ಬರ್ತಾರೆ ಆ ಒಂದು ಬ್ಯಾಗ್ ಮಾಲೀಕರು. ಆದ್ರೆ ಆ ಒಂದು ಬ್ಯಾಗ್ ನಾಪತ್ತೆಯಾಗಿರುತ್ತೆ. ಅದಾದ ನಂತರ ವಿಧಾನಸೌಧ ಪೊಲೀಸ್ ಠಾಣೆಗೆ ನವೀನ್ ಅವರು ದೂರು ಕೂಡ ದಾಖಲು ಮಾಡ್ತಾರೆ. ಡಿ ಗ್ರೂಪ್ ನೌಕರನ ಕೃತ್ಯ ಪತ್ತೆಯನ್ನ ಹಚ್ಚಲಾಗುತ್ತೆ. ಇನ್ನು ಬ್ಯಾಗ್ ಹಿಡಿದು ಹೋಗುವ ದೃಶ್ಯ ಕೂಡ ಸಿಸಿಟಿವಿಯಲ್ಲಿ ಸೆರೆಯಾಗುತ್ತೆ. ಇನ್ನು ವಿಧಾನಸೌಧ ಪೊಲೀಸರಿಂದ ಆರೋಪಿಯನ್ನ ಅರೆಸ್ಟ್ ಕೂಡ ಮಾಡಲಾಗಿದೆ. ವಿಚಾರಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಆ ಒಂದು ಬ್ಯಾಗ್ ಅನ್ನ ವಾಪಸ್ ಪಡೆದಿದ್ದಾರೆ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಯಾಕೆಂತಂದ್ರೆ ಆ ಒಂದು ಬ್ಯಾಗ್ನಲ್ಲಿ 300 ಗ್ರಾಂ ಚಿನ್ನಾಭರಣ ಇತ್ತು, 1.5 ಲಕ್ಷ ರೂಪಾಯಿ ಇತ್ತು. ಆ ಒಂದು ಬ್ಯಾಗ್ನಲ್ಲಿ ಅಷ್ಟು ಕೂಡ ಸರಿಯಾಗಿದ್ಯಾ? ಜೊತೆಗೆ ಈಗ ಬ್ಯಾಗ್ ಅನ್ನ ಮರುಕಳಿಸಬೇಕು ಅಂದ್ರೂ ಕೂಡ ಕೆಲವೊಂದಿಷ್ಟು ಪ್ರೊಸೀಜರ್ ಇರುತ್ತೆ. ಆ ಒಂದು ಬ್ಯಾಗ್ನ ಮಾಲೀಕರು ನವೀನ್ ಅವರೇ ಆಗಿದ್ರು ಕೂಡ ಕೆಲವೊಂದಿಷ್ಟು ಪ್ರೊಸೀಜರ್ಗಳು ಕೂಡ ಇರುತ್ತೆ. ಆದ್ರೆ ಶಕ್ತಿಸೌಧ ವಿಧಾನಸೌಧದಲ್ಲೇ ಈ ರೀತಿಯಾಗಿ ಚಿನ್ನಾಭರಣ ಕಳ್ಳತನ ಆಗುತ್ತೆ ಅಂದ್ರೆ ಬಹಳ ಆಶ್ಚರ್ಯದ ವಿಚಾರ. ಯಾಕೆಂತಂದ್ರೆ ಸುತೆ ಇಷ್ಟಾದ್ರೂ ಕೂಡ ಭಂಡತನದಿಂದ ಆ ಒಂದು ಬ್ಯಾಗ್ ಅನ್ನ ಕದ್ದೊಯ್ತಾರೆ ಅಂತ ಅಂದ್ರೆ ಎಷ್ಟರ ಮಟ್ಟಿಗೆ ಭಂಡತನ ಇರಬಹುದು ಅನ್ನೋದು ಕೂಡ ಸದ್ಯಕ್ಕೆ ಪ್ರಶ್ನೆಯಾಗಿ ಮೂಡ್ತಾ ಇರುವಂತದ್ದು. ಅಲ್ಲೇ ಒಂದು ಸೇಫ್ಟಿ ಇಲ್ಲ, ಸೆಕ್ಯೂರಿಟಿ, ಲಕ್ಷಾಂತರ ರೂಪಾಯಿ ಹಣವನ್ನ ಕದ್ದೊಯ್ತಾರೆ ಅಂತಂದ್ರೆ ಬೇರೆಯವ್ರಿಗೆ ಹೆಂಗೆ ಇದು ಒಂದು ಸೆಕ್ಯೂರಿಟಿ ಸಿಗತ್ತೆ ಎಂಬ ಪ್ರಶ್ನೆ ಕೂಡ ಸದ್ಯಕ್ಕೆ ಮೂಡ್ತಾ ಇದೆ. ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್. ಅರುಣ್, ಶಕ್ತಿಸೌಧ ವಿಧಾನಸೌಧದಲ್ಲಿ ಈ ರೀತಿಯ ಕೃತ್ಯಗಳಾಗತ್ತೆ ಅಂತಂದ್ರೆ ಬಹಳ ಆಶ್ಚರ್ಯ ಆಗುತ್ತೆ ಅಲ್ಲ. ಅಷ್ಟೆಲ್ಲ ಒಂದು ಸೆಕ್ಯೂರಿಟಿಗಳಿದ್ರು ಕೂಡ ಈ ರೀತಿಯಾಗಿ ಕಳ್ಳತನ ಮಾಡ್ತಾರೆ, ಆ ಒಂದು ಬ್ಯಾಗ್ ಅನ್ನ ಕದ್ದೊಯ್ತಾರೆ ಅಂತಂದ್ರೆ ಎಷ್ಟು ಭಂಡತನ ಇರ್ಬೋದು. ಜೊತೆಗೆ ಆ ಮತ್ತೆ ನವೀನ್ ಅವರ ಕೈಗೆ ಸೇರಿದ್ಯಾ, ಏನೆಲ್ಲ ಅಪ್ಡೇಟ್ ಇದೆ?
ಸಾಹಿತ್ಯ, ಬೆಂಗಳೂರಿನಲ್ಲಿರುವಂತಹ ಶಕ್ತಿಸೌಧ ವಿಧಾನಸೌಧ ಏನಿದೆ ಇದು ಪ್ರತಿಷ್ಠಿತ ಒಂದು ಸಂಸ್ಥೆ ಸ್ಥಳ ಆಗಿರುತ್ತೆ. ಯಾಕಂದ್ರೆ ಇರ್ಬೋದು, ಸಚಿವರು ಇರ್ಬೋದು, ಎಲ್ಲರೂ ಸಹ ಬದಲು ಹೋಗ್ತಾ ಇರ್ತಾರೆ. ಆದ್ರೆ ಇಂತಹ ಒಂದು ಶಕ್ತಿ ಸೌಧದಲ್ಲಿ ಒಂದು ರೀತಿ ಎಲ್ಲೋ ಒಂದ್ ಕಡೆ ಭದ್ರತಾ ಲೋಪ ಆಯ್ತಾ ಅನ್ನೋದು ಈಗ ಒಂದು ಬೆಳಕಿಗೆ ಬರ್ತಾ ಇರುವಂತದ್ದು. ಯಾಕಂದ್ರೆ ಸಚಿವರ ಭೇಟಿ ಮಾಡಕ್ಕೆ ನವೀನ್ ಅಂತಹ ಒಬ್ಬ ವ್ಯಕ್ತಿ ಬಂದು ಆ ಭೇಟಿಯನ್ನ ಮಾಡ್ತಾನೆ. ಭೇಟಿ ಮಾಡುವಂತ ಸಂದರ್ಭದಲ್ಲಿ ಆತನ ಒಂದು ಬ್ಯಾಗ್ ನಲ್ಲಿ 300 ಗ್ರಾಂ ಚಿನ್ನಾಭರಣ ಇರುತ್ತೆ ಮತ್ತು 1.5 ಲಕ್ಷ ಕ್ಯಾಶ್ ಸಹ ಇದು ಕೈಚೀಲದಲ್ಲಿ ಇರುತ್ತೆ. ಸೊ ಅದನ್ನ ಆ ಅವರ ಕಚೇರಿಯಲ್ಲಿ ಆ ಪಕ್ಕದಲ್ಲಿ ಇಟ್ಬಿಟ್ಟು ಆತ ಹೋಗಿರ್ತಾನೆ. ನಂತರ ಮರುದಿನ ಏನ್ ಬ್ಯಾಗ್ ಮಿಸ್ ಆಗಿದೆ ಅಂತ ಹೇಳ್ಬಿಟ್ಟು ಆತ ಮತ್ತೆ ಮರುದಿನ ಬಂದು ಪ್ರಶ್ನೆ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿ ಆ ಬ್ಯಾಗ್ ಕಾಣೆ ಆಗುತ್ತೆ. ಆನಂತರ ಕೂಡಲೇ ನವೀನ್ ಏನು ಬಂದಿದ್ದಂತ ವ್ಯಕ್ತಿ ಯಾರಿದ್ದಾರೆ, ಸೊ ಅವರು ಸುಧಾ ಪೊಲೀಸ್ ಠಾಣೆಗೆ ದೂರನ್ನ ಕೊಡ್ತಾರೆ. ದೂರನ್ನ ದಾಖಲಿಸ್ಕೊಂಡು ಪೊಲೀಸರು ಆ ಸಚಿವರ ಒಂದು ಏನು ಕೊಠಡಿ ಏನಿದೆ ಆ ಕೊಠಡಿಯ ಸಿಸಿಟಿವಿಗಳನ್ನ ಪ್ರಶ್ನೆ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿನ ಡಿ ಗ್ರೂಪ್ ಆಫ್ ನೌಕರ ಯಾರಿದ್ದಾನೆ, ಸೊ ಆತ ಆಂಟೋನಿ ಅಂತ ಹೇಳ್ಬಿಟ್ಟು, ಸೊ ಆತ ಆ ಬ್ಯಾಗ್ ಅನ್ನ ತೆಗೆದುಕೊಂಡು ಹೋಗ್ತಾ ಇರುವಂತದ್ದು ಸಿಸಿಟಿವಿ ದೃಶ್ಯಗಳಲ್ಲಿ ಗೊತ್ತಾಗಿರುವಂತದ್ದು. ಕೂಡಲೇ ಪೊಲೀಸರು ಸಹ ಏನು ಪ್ರಕರಣ ದಾಖಲು ಮಾಡಿಕೊಂಡು ತನಿಖೆ ಮಾಡುವಂತ ಸಂದರ್ಭದಲ್ಲಿ ಆ ಡಿ ಗ್ರೂಪ್ ನೌಕರನ ಒಂದು ಕೃತ್ಯ ಬೆಳಕಿಗೆ ಬಂದಿತ್ತು. ಸದ್ಯಕ್ಕೆ ಏನು ಆ ಪೊಲೀಸರು ಆತನನ್ನ ಬಂಧಿಸಿ ಮತ್ತೆ ವಿಚಾರಣೆಯನ್ನ ಮಾಡ್ತಾ ಇರುವಂತದ್ದು Sahitya.
Okay, thank you Arun ನಿಮ್ಮೆಲ್ಲ ಮಾಹಿತಿಗಾಗಿ. ಕೆಳಮಟ್ಟದಲ್ಲಿ ವಿಮಾನ ಹಾರಾಟ, ಎಲ್ಲರೂ ಕೂಡ ಶಾಕ್ ಆಗಿದ್ರು. ಇನ್ನು ವಿಮಾನ ಹಾರಾಟ ಆತಂಕದಲ್ಲಿ ಮಲೆನಾಡ ಜನರಿದ್ದಾರೆ. ಎನ್ಆರ್ಪುರ ಭಾಗದಲ್ಲಿ ಹಾರಾಟ ನಡೆಸಿದ ಕಿರು ವಿಮಾನ, ಪೊಲೀಸರು ಜಿಲ್ಲಾಡಳಿತದ ಅನುಮತಿ ಇಲ್ಲದೆ ಹಾರಾಟ ನಡೆಸಿ ಮಂಗಳೂರು ಎನ್ಆರ್ಪುರದಲ್ಲಿ ಹಾರಾಟ ಆಗಿದೆ. ಇನ್ನು ವಿಮಾನದ ಹಾರಾಟಕ್ಕೆ ಸಂಬಂಧಿಸಿದಂತೆ ಮಾಹಿತಿಯನ್ನು ಕಲೆ ಹಾಕಲಾಗ್ತಾ ಇದೆ. ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನದಲ್ಲೂ ಕೂಡ ಹಾರಾಟವನ್ನು ನಡೆಸಿದೆ ಎಂಬ ಮಾಹಿತಿ ಲಭ್ಯ ಆಗಿದೆ. ಯಾವ ಕಾರಣಕ್ಕಾಗಿ ಹಾರಾಟ ನಡೆಸಿದೆ ಅಂತ ಪೊಲೀಸರು ಎನ್ಕ್ವೈರಿಯನ್ನ ಮಾಡ್ತಿದ್ದಾರೆ.
ಸ್ಪೀಡ್.
ಇದಾಗುತ್ತೆ ಈ ಕ್ಷಣದ ಅಪ್ಡೇಟ್. ನೋಡ್ತಾ ಇರಿ Ashwavega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.